ಮಾತೆರೆಗ್ಲ ನಮಸ್ಕಾರ. ಆಟಿ ಅಮಾವಾಸ್ಯೆ ಶುಭಾಶಯ. ಕತ್ತಲ್ ಸಾರ್ ಪನೊಂದಿತ್ತೆರ್ ಆಟಿ ಅಮಾವಾಸ್ಯೆದ ಬಗ್ಗೆ. ನನದ ಜನರೇಷನ್ ನನದ ಜನರೇಷನ್ ಇತ್ತದ ಎಂಕಲ್ನ ಚಿಂತನೆಗೆ ಸರಿಯಾದ ದಾದ ಪಂಡ ಆಟಿದ ಅಮಾವಾಸ್ಯೆ ಪಂಡ ದಾದ ಅಂತ ಗೊತ್ತಿಜಂದಿನ ಪರಿಸ್ಥಿತಿ. ಇದು ದಾಯ ನಮ್ಮ ಆಚರಣೆ ಮಾಡ್ಕೊಡುದು ಪಂಡ ಇತ್ತೆ ಮಾತಲ ದುಂಬುದ ಇಂಚಿನ ಆಚರಣೆ ಉಂಡ ಅವು ಮಾತ ನಮ್ಮ ಹಿಂದೂ ಸಂಪ್ರದಾಯ ಅಂದ್ರೆ ಮೂಢನಂಬಿಕೆ ಪಂಡದು ಬೈಕ್ ಇದು ಖಂಡಿತ ತಪ್ಪು. ದಯಪಂಡ ಇತ್ತದ ಈ ಮೆಡಿಕಲ್ ಯುಗಕ್ಕೆ ಈ ವೈಜ್ಞಾನಿಕ ದೃಷ್ಟಿಕೋನ ಈತ್ ಉತ್ತುಂಗ ಶಿಖರಕ್ಕೆ ಏನ ಟೈಮ್ ಇಲ್ಲ. ಡಾಕ್ಟರ್ನಾಗೆಲ್ಲ ಕೆಲವು ಸಲ ಈ ಹಿಂದೇನೆ ನಮ್ಮ ಹಿರಿಯಕ್ಕೆ ದಾಯ ಕಟ್ಟುಪಾಡು ಮಲ್ದೇರಿ ಐನ ಆಚರಣೆ ಮಾಡ್ತಾರೆ ಲೈಕ್ ಮನ್ಪುಲೇನು ಪನ್ಪುನಂಚಿನ ಪರಿಸ್ಥಿತಿಗೆ ಇನಿತ ಸಮಯ ಇರ್ತದೆ. ಇದು ಕಲಿಯುಗ ನಮ್ಮ ಇಂಚಿನೆಲ್ಲ ನಮ್ಮ ಮೂಢನಂಬಿಕೆ ಅನ್ನೋದು ಬರ್ಪ. ಆ ಮೂಢನಂಬಿಕೆ ಅಂತ ಆಟಿದ ಅಮಾವಾಸ್ಯೆ ದಾಯಿ ಕಷಾಯ ಬರಬೇಡ, ಎನ್ನ ಜೋಕಿಲ್ಲ ಪಡೆ ಕಷಾಯ ನಾವು ಎಲ್ಲನೇ ದಾಯಿ ಬರ್ಬೇಕು ಅಂತ ಬಡ ಐಕು ವೈಜ್ಞಾನಿಕವಾದ ಕೆಲವು ಅಂಶಗಳಿರುವ ಅವ್ರು ದುಂಬುದಕ್ಕೆ ಮಂತ್ರ ಆ ಕಟ್ಟುಪಾಡು ಇಂಚಿಂಚಿನ ಟೈಮ್ ಬಿಡಿ. ಇತ್ತೆ ಕೆಲವರು ನಮ್ಮ ಡಾಕ್ಟರ್ಗಳಿಗೆ ಹೋದನಾಗ ಬಂದ್ರೆ ಕುರುವೆಲಕ ಇತ್ತಿಲ್ಲ ಅವ ಅಂಚ ಅಂಚಿನ ಐತ ಐತ ಟೈಮ್ ಇಡುತ್ತಿಲ್ಲ. ಏ ಫಲ ತಿನ್ನೋಲಿ ಇತ್ತೆ ಫ್ರಿಡ್ಜ್ ಇಲ್ಲದಿದ್ದ ನಮ್ಮ ಏ ಫಲ ತಿನ್ಕೊಡ ಐತ ಐತ ಟೈಮ್ ಇಡುತ್ತಿಲ್ಲ. ಇದು ಬಂದ್ರೆ ನಮ್ಮ ಓವೇ ಒಳ್ಳೆ ಒಂದು ಫ್ರೂಟ್ಸ್ ಆ ಫ್ರೂಟ್ಸ್ ಆಪುನ ಚಿತ್ರ ಒಂದು ಟೈಮ್ ಉಂಟು. ಅಂಚಾದ ಈ ಆಟಿದ ಅಮಾವಾಸ್ಯೆ ಪಾಲದ ಕೆತ್ತ ಪಂಡದಾಗ ನಮ್ಮ ಆರೋಗ್ಯಕ್ಕೆ ಮಾತ ಕಲ್ಮಶ ನಾವು ಬದಿರ್ದಾದ ಮಾತ ನಮ್ಮ ಕಲ್ಮಶದ ನಮ್ಮ ಸರಳು ಅವು ಬಜಿ ಬಜಿಗೆ ಪತ್ತನಲ್ಲ ಅವು ಹೋಗರ ಸಾಧ್ಯತೆ ಉಂಟು. ದುಂಬುದಕ್ಕೆ ಬಂದ ಬಾಳ್ದರ ಅಂಚದ ಐನ್ ಆಚರಣೆ ಮಾಡ್ಕೊಳಪ್ಪ ನಮ್ಮ ಕತ್ತಲ್ ಸಾರ ನಮ್ಮ ತುಳುವ ಬಲ್ಲಿದ ಇಡೀ ತಂಡ ಬೊಕ್ಕ ನಮ್ಮ ಸ್ವರ್ಣ ಸುಂದರ ಇಡೀ ಆ ಸ್ವರ್ಣ ಸುಂದರನ ದಂಪತಿ ಮೆಕ್ಲು ಮಕ್ಕಳ ಚಿಂತನ ಕೆಲಸ ಇದು ನಿಜವಾದ ನಾವು ಅಭಿನಂದನಾರ್ಹ ವಿಚಾರ. ದಯಪಂಡ ನಿಂದೇನು ಮನವರಿಕೆ ಮಾಡ್ಕೊಂಡು ನಮ್ಮ ಧರ್ಮ ನಮ್ಮ ದುಂಬುದ ಜನರೇಷನ್ಗೆ ನಮ್ಮ ದಾದ ಸಂಸ್ಕೃತಿ ಉಂಡ, ನಮ್ಮ ದಾದ ಸಂಸ್ಕಾರ ಉಂಡ, ಐನು ತಿರುಪವನ ಚಿತ್ರನ ಐನು ಒರಿಪವನ ಚಿತ್ರನ ಧರ್ಮ ನಮ್ಮ ಅದು. ಅಂಚಾದ ನಮಗೆ ತಿರಜಾಗದಲ್ಲಿ ನಮ್ಮ ಜೋಕಿನ ನಿಂಚಿನ ಕಾರ್ಯಕ್ರಮ ನಮ್ಮ ಲೆಕ್ಕಂಬ ಬರಡು ಐದು ದಾದ ಆ ಐದು ಪ್ರಯೋಜನ ನೆನಪಿನ ತೆರಿಪವನ ಚಿತ್ರ ಕೆಲಸ ನಮ್ಮ ಈ ಜನಕ್ಕೆ ಬೈದರೆ ನಂಗೆ ಮಸ್ತ್ ಸಂತೋಷ ಒಂದು ದಯನೆ ಗೋಡದ ಪಂಡ್ರು ಎರಡು ಸಾವಿರ ಜನಕ್ಕೆ ಕೆಲವು ವರ್ಷ ಎರಡು ಸಾವಿರ ಜನಕ್ಕೆ ಬಾಳದ ಕೆಟ್ಟದ ಕಷಾಯ ಕೊಡ್ತಾನೆ ದಾದಂದು ಬುದ್ಧಿ ಜನರ ವಿಚಾರಣೆ ಇಪ್ಪದ ಜನರೇಷನ್ ನನ್ನ ಈ ತ್ರಿಭುವನ ಈ ಕಾರ್ಯ ನಿಜವಾದ ನಮ್ಮ ಮಾತಿರ್ಲ ಶ್ಲಾಘನೆ ಮಲ್ಕೊಡು. ಇದು ಭಕ್ತನಕ್ಕೆ ಮಾತಿರ್ಲ ನಾನ ಪತ್ತು ಪತ್ತು ಜನಕ್ಕೆ ತೆರಿಪದ ಎರಡು ವರ್ಷ ನಡೆದ್ರೆ ಜಾಸ್ತಿ ಜನ ಅವರು ದಯಪಂಡ ಜನ ಅಪನ ಮುಖ್ಯ ಇರ್ತದೆ, ನೆತ್ತ ಮಹತ್ವದ ತಿರಿಪುನ ಮುಖ್ಯ. ಅಂಚಾದ ಬಾಲದ ದೈತ ವಿಚಾರ ಪಂಡಿರಿ ಮಾತಿರ್ಲ ನೆತ್ತ ಬಗ್ಗೆ ಗಮನ ಕೊಟ್ಟು ಆ ನೆತ್ತ ಸಹಕಾರ ಮಕ್ಕಳು ಈ ಮೂಲಕ ಬಂದು ನಿಜವಾದ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ಕೇವಲ ಇಕ್ಕಲ ಮಾತ್ರ ಸಹಕಾರ ಇಲ್ಲ, ಫೌಂಡೇಶನ್ ಸಹಕಾರ ಫೌಂಡೇಶನ್ ನಮ್ಮ ಪ್ರತಿಪಾದಕರು ಮಾತ ಬಂದು ನಿಗ್ಲ ಮಾತ ನಮ್ಮಲ್ಲಿ ನಿಗ್ಲ ಮಾತೆಲ್ಲ ಸಹಕಾರ ಇಪ್ಪಡಿ ಬೊಕ್ಕರ ಬೊಕ್ಕರ ದಯಣ್ಣ ಸ್ವರ್ಣ ಸುಂದರನ ಇಡೀ ದಂಪತಿಗಳಿಗೆ ಜನ ಅಭಿನಂದನೆ ಪನ್ನೊಂದಿಲ್ಲ. ಈಗ ಈ ಕಾರ್ಯ ಸ್ತುತ್ಯರ್ಹ ಕಾರ್ಯ ಅಂತ ಪನ್ನೊಂದು ಈ ಉದ್ಘಾಟನದ ಈ ಪುಣ್ಯ ಕಾರ್ಯದ ಇಂದು ಭಾಗಿಯಾದ ಅವಕಾಶ ಕೊಟ್ಟು ಮಾತೆಲ್ಲ ಯುವ ವಂದಿಸಲು.